Filmibeat Kannada YouTube ಚಾನಲ್ಗೆ ಸ್ವಾಗತ. ಕಿಚ್ಚ ಸುದೀಪ್ ಎರಡು ಚಿತ್ರಗಳು ಏಕಕಾಲಕ್ಕೆ ಬಿಡುಗಡೆ. ಹೌದು, ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಹೆಬ್ಬುಲಿಯಲ್ಲಿ ಗರ್ಜಿಸಿದ ನಂತರ ಈಗ ಪ್ರೇಮ್ ನಿರ್ದೇಶನದ the villain ಚಿತ್ರದಲ್ಲಿ ಬ್ಯುಸಿಯಾಗಿದ್ದಾರೆ. ಈ ಚಿತ್ರ ಬಿಟ್ಟು ಈಗ ಸದ್ಯದಲ್ಲಿ ಯಾವ ಚಿತ್ರದಲ್ಲೂ ತೊಡಗಿಕೊಂಡಿಲ್ಲ. ಹೀಗಿರುವಾಗಲೇ ಅಭಿಮಾನಿಗಳ ಅಭಿಮಾನಿ ಸುದೀಪ್ ಅವರ ಎರಡು ಚಿತ್ರಗಳು ಒಮ್ಮೆ ರಿಲೀಸ್ ಆಗುವಂತಹ ಸಾಧ್ಯತೆ ಇದೆ ಎಂದು ಸುದ್ದಿ ಹರಡ್ತಾ ಇರುವಂಥದ್ದು. ಹಾಗಿದ್ರೆ ಒಂದೇ ಸಮಯದಲ್ಲಿ ತೆರೆಗೆ ಬರಲು ಸಿದ್ಧವಾಗಿರುವಂತಹ ಈ ಎರಡು ಚಿತ್ರಗಳು ಯಾವುದು ಅಂತ ನೀವು ಕೇಳಬಹುದು. Kiccha Sudeep century star Shivaraj Kumar ಅವರೊಂದಿಗೆ ಅಭಿನಯಿಸುತ್ತಿರುವಂತಹ the villain ಚಿತ್ರದ ನಂತರ ಒಟ್ಟಿಗೆ ಎರಡು ಸಿನಿಮಾಗಳಲ್ಲಿ ತೊಡಗಿಕೊಳ್ತಾ ಇದ್ದಾರಂತೆ. ಈ ಎರಡು ಸಿನಿಮಾಗಳ ಒಟ್ಟಿಗೆ ತೆರೆ ಕಾಣುವಂತಹ ಸಾಧ್ಯತೆ ಇದೆ ಅಂತ ಗಾಂಧಿನಗರದಲ್ಲಿ ಮಾತನಾಡಿಕೊಳ್ಳಲಾಗ್ತದೆ. ಸುದೀಪ್ಗೆ ಹೆಬ್ಬುಲಿಯಂತಹ ಸೂಪರ್ ಹಿಟ್ ಸಿನಿಮಾ ಡೈರೆಕ್ಟ್ ಮಾಡಿದಂಥ ನಿರ್ದೇಶಕ ಕೃಷ್ಣ ಅವರು ಸುದೀಪ್ಗೆ ಇನ್ನೊಂದು ಚಿತ್ರ ಮಾಡ್ತಾ ಇದ್ದಾರೆ. ಈ ಚಿತ್ರಕ್ಕಾಗಿ ಕೃಷ್ಣ ಅವರು ಹೈದರಾಬಾದ್ನಲ್ಲಿ ಸ್ಕ್ರಿಪ್ಟ್ ವರ್ಕಿಂಗ್ನಲ್ಲಿ ತೊಡಗಿಕೊಂಡಿದ್ದಾರೆ. The villain ನಂತರ ಸುದೀಪ್ ಅವರು ಕೃಷ್ಣ ಅವರ ನಿರ್ದೇಶನದ ಚಿತ್ರದಲ್ಲಿ ತೊಡಗಿಕೊಳ್ತಾ ಇದ್ದಾರೆ. ಅದರ ಜೊತೆಗೆ ಇನ್ನೊಂದು ಚಿತ್ರವನ್ನ ಕೂಡ ಸುದೀಪ್ ನಟನೆ ಮಾಡ್ತಾ ಇರುವಂಥದ್ದು ಖಚಿತಪಡಿಸಿರುವಂಥದ್ದು. ಹೌದು, ಸುದೀಪ್ರೊಂದಿಗೆ ಕೋಟಿಗೊಬ್ಬ 2 ಚಿತ್ರ ಮಾಡಿದ ಸೂರಪ್ಪ ಬಾಬು ಈಗ ಕೋಟಿಗೊಬ್ಬ 3 ನಿರ್ಮಾಣ ಮಾಡಲು ಮುಂದಾಗಿರುವಂಥದ್ದು. ಆದ್ದರಿಂದ ಕೃಷ್ಣ ನಿರ್ದೇಶನದ ಚಿತ್ರದ ಜೊತೆಗೆ ಸುದೀಪ್ ಈ ಚಿತ್ರದಲ್ಲೂ ಕೂಡ ತೊಳೆದು ಈ ಎರಡು ಚಿತ್ರಗಳು ಒಟ್ಟಿಗೆ ತೆರೆ ಕಾಣಲಿವೆ ಎಂಬ ಸುದ್ದಿ ಹಬ್ಬಿರುವಂಥದ್ದು. ಆದರೆ ಕೋಟಿಗೊಬ್ಬ 3 ಚಿತ್ರಕ್ಕೆ ಇನ್ನೂ ನಿರ್ದೇಶಕರು ಯಾರು ಎಂಬುದು ತಿಳಿದು ಬಂದಿಲ್ಲ. ನಿಮ್ಗೆ ಅನ್ಸುತ್ತೆ ಕೋಟಿಗೊಬ್ಬ 3 ಮತ್ತು ಕೃಷ್ಣ ನಿರ್ದೇಶನದ ಚಿತ್ರ ಎರಡು ಒಟ್ಟಿಗೆ ರಿಲೀಸ್ ಆಗುತ್ತಾ? ನಿಮ್ಗೆ ಇದ್ರ ಬಗ್ಗೆ ಅನಿಸುತ್ತೆ ಕೆಳಗಡೆ ಕಾಮೆಂಟ್ ತಿಳಿಸಿ. ನಿಮಗೆ ಒಂದು ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ Filmibeat Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.
ಹಾಯ್, ನಾನು ಶ್ರದ್ಧಾ ಶ್ರೀನಾಥ್. Sandalwood ಸುದ್ದಿಗಳಿಗೆ ಹಾಗೂ ನನ್ನ ಫಿಲ್ಮ್ಸ್ ಬಗ್ಗೆ ಏನಾದರೂ ಅಪ್ಡೇಟ್ಸ್ ಬೇಕಂದರೆ ಫಿಲ್ಮಿ ಬೀಟ್ನ ನೋಡ್ತಾ ಇರಿ ಹಾಗೂ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.